ನಮಸ್ತೆ ವೀಕ್ಷಕರೇ, GoldenRatanVehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ಮದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ GoldenRatanVehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ, ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ರಿಟ್ಜು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಚಾಕ್ಲೇಟ್ ಬಣ್ಣದ್ದು VXI variant.
ಹೌದು ಹೌದು ಸರ್, ಹೌದು.
ಏನೈತೆ ರೀ ಮಾಡಲ್ಲು?
2013.
2013 ಮಾಡಲ್ ಐತ್ರಿ?
13, 13.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಓನರ್ ಇದು ಸೆಕೆಂಡ್.
ತಾವು ಸೆಕೆಂಡ್ ಓನರು, ಗಾಡಿ ಯಾರು ತೊಗೊಂತಾರೆ ತರ್ಡ್ ಓನರ್ ಆಗ್ತಾರೆ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಕಿಲೋಮೀಟ್ರು?
ಅದೊಂದು 70,000.
70,000 ಕಿಲೋಮೀಟ್ರ್ ಓಡೈತ್ರಿ?
ಹಾಂ.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಅದು ಭಾಳ ಚೆನ್ನಾಗಿದೆ, ಒಂದು 75-80% ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಿಲ್ಲ ಯಾವ ಥರ ಇಟ್ಟಿದ್ದೀರಾ?
ಅದೆಲ್ಲ ಎಕ್ಸ್ಟ್ರಾರ್ಡಿನರಿ, ಮಾತಾಡಲಿಕ್ಕೆ.
ಓಕೆ, ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನ್ ಐತ್ರಾ? ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಹೌದು, ಹೇಳಿ ಹೇಳಿ.
ಓಕೆ ಸರ್, ಅದು ಬಿಟ್ಟರೆ ಇನ್ನು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ, ಸೂಪರ್, ಒರ್ಜಿನಾಲಿಟಿ ಇದೆ, ಸೂಪರ್ ಇದೆ ಗಾಡಿ.
ಒರ್ಜಿನಾಲಿಟಿ ಗಾಡಿ ಇರೋದು, ಈ ಥರ ರೀಪೇಂಟ್ ಆಗಿರ್ಬೋದು, ಸಣ್ಣ ಪುಟ್ಟ ಟಿಂಕರಿಂಗ್ ಕೆಲಸ ಈ ಥರ ಏನೂ ಏನೂ ಇಲ್ಲ ರೀ ನಿಮ್ಮ ಗಾಡಿಗೆ, ಒರ್ಜಿನಾಲಿಟಿ ಶೋ ಐತ್ರಿ?
ಏನಿಲ್ಲ, ಏನಿಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC insurance 28ರವರೆಗೆ FC, insurance ಕೂಡ ರನ್ನಿಂಗ್ ಇದೆ, ಒಂದು 5-6 ತಿಂಗಳು ಇರ್ಬೋದು.
okay, 5ರಿಂದ 6 ತಿಂಗಳ ತನಕ ಗಾಡಿ ತೊಗೊಂಡ್ರೆ ಇನ್ಸೂರೆನ್ಸ್ ರನ್ನಿಂಗಲ್ಲಿ ಸಿಗುವಂಥದ್ದು ರೀ.
ರನ್ನಿಂಗ್ ಇದೆ, ಹೌದು ಹೌದು ಹೌದು.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ? ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಇದು AC, power steering, power window ಎಲ್ಲ ಇದೆ.
ಓಕೆ, ಹಿಂದ್ಗಡೆ ಅಂದರೆ ಹಾಂ ಅಡಿಷ್ನಲ್ ನಿಮ್ಮ ಕಡೆಯಿಂದ ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಆ್ಯಂಡ್ರಾಯ್ಡ್ ಮ್ಯೂಸಿಕ್ ಸಿಸ್ಟಮು.
ಅದರ ಒಟ್ಟು ಹಾಂ ಹಾಂ, ಇಲ್ಲಿ ಹಾಂ, ಮ್ಯೂಸಿಕ್ ಸಿಸ್ಟಮ್ ಮತ್ತು ಲೆದರ್ ಸೀಟ್ ಒಂದು ಹೊಸತು.
ಹೌದಾ? ಹ್ಞೂ ಓಕೆ,
ಹಾಂ, ಲೆದರ್ ಸೀಟ್ಸ್ ಎಲ್ಲ ಹೊಸ್ತು ಹಾಕ್ಸಿದ್ದು. ಮತ್ತು ಅಡಿಷ್ನಲ್ ಅಂತ ಬೇರೆ ಏನಿಲ್ಲ ಅಷ್ಟೇ.
ಹ್ಞೂ ಓಕೆ ಸರ್, ಅದೇ ಬಿಟ್ಟರೆ ಮಿಕ್ಕಿದ್ದೆಲ್ಲ ಗಾಡಿ ಚೆನ್ನಾಗಿರುವಂಥದ್ದು.
ಹಾಂ, ಭಾಳ ಚೆನ್ನಾಗಿದೆ.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಸ್ ವೆಹಿಕಲ್ಗೆ?
ಮತ್ತು ಟಚ್ ಸ್ಕ್ರೀನ್ ಸಿಸ್ಟಮ್ ಆಯಿತಾ ಗಾಡಿಗೆ.
ಟಚ್ ಸ್ಕ್ರೀನ್ ಐತ್ರಾ?
ಹೌದು ಹೌದು.
ಓಕೆ ಸರ್, ಅದೇ ತಾವೇನು ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಅಂತ ಪ್ರೈಸ್?
ಗಾಡಿಗೆ ರೇಟ್ 3.65, 3,65,000 ಹೇಳ್ತಿದ್ದೇನೆ.
3,65,000 ತಾವು ರೇಟು ಕೋಟಿಂಗ್ ಮಾಡ್ತಾಯಿದ್ದೀರಾ?
ಹೌದು ಹೌದು ಹೌದು.
ಓಕೆ, ಮಾಡಲು 2013 ಐತ್ರಿ, ತಾವು ಆಲ್ರೆಡಿ ಓನರ್ ಸೆಕೆಂಡ್ ಆಗಿದ್ದೀರಾ, ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ.
ಹೌದು.
ಸರ್, 3.65ರಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಏನು ಮಾಡ್ಕೊಡ್ತೀರಾ ಇದರಲ್ಲಿ ಹೆಚ್ಚು ಕಡಿಮೆ?
3.5ಕ್ಕೆ ಕೊಟ್ಟು ಬಿಡುವ.
ಒಂದು 15,000 ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ 3,05,000ಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹಾಂ.
ಓಕೆ, ಇವಾಗ ವೆಹಿಕಲ್ ತೊಗೊಂಡ್ರೆಗಂತೂ ಏನೋ ಒಂದು ರೂಪಾಯಿದಷ್ಟು ಕೆಲಸ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಫ್ಯಾಮಿಲಿ ಯೂಸ್ಗೆ ಆಗಿರ್ಬೋದು, ತಮ್ಮ ಪರ್ಸ್ನಲ್ಗೆ ಯೂಸ್ಗೆ ಆಗಿರ್ಬೋದು, ಗಾಡಿ ಯೂಸ್ ಮಾಡ್ಕೊಳ್ಳೋಂಥ ಅಷ್ಟು ಕಂಡೀಷನಲ್ಲಿ ಇರುವಂಥ ವೆಹಿಕಲ್ ಐತಿರಿ ತಮ್ಮದು.
ಏನಿಲ್ಲ. ಹೌದು ಹೌದು ಹೌದು.
ಓಕೆ ಸರ್, 3.5 ಫೈನಲ್ ರೇಟ್ ಮಾಡ್ತೀರಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು ಆನ್ ಟೇಬಲ್?
ನೋಡುವ ಸರ್, ಬರಲಿ, ಆನ್ ಟೇಬಲ್ ಆದರೆ ನೋಡುವ.
ಓಕೆ ಸರ್, ಇನ್ನು ಇದು ಗಾಡಿ ಇರುವಂಥ ಲೊಕೇಶನು?
ಇದು ಗಾಡಿ ಇರುವ ಲೊಕೇಶನ್ ಇದು ಬೀಚ್ ರೋಡ್ ಹತ್ರ, ನಮ್ಮ ಮಂಗಳೂರು ಹೋಗೋ ದಾರಿಯಲ್ಲಿ ಬೀಚ್ ರೋಡ್ ಒಂದು ಇಲ್ಲಿ ಬರ್ತದೆ.
ಓಕೆ.
ಬೀಚ್ ರೋಡ್ ಹತ್ರ ಇರೋದು ಗಾಡಿ ಅಲ್ಲೇ.
ಓಕೆ ಸರ್, ತಮ್ಮ ಕೈಯಲ್ಲಿ ಪ್ರೆಸೆಂಟ್ ಮೈಲೇಜ್ ಏನು ಕೊಡುತ್ತೆ ಸರ್ ವೆಹಿಕಲ್ಲು?
ಇದು 16ರಿಂದ 17.
ಹೌದಾ?
ಹಾಂ.
ಓಕೆ, ಪೆಟ್ರೋಲ್ ವೇರಿಯಂಟ್ ಇದು?
ಅಷ್ಟೇ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Guarantee guarantee ಹೌದು.
Thank you sir.